ನೋಡ ಗೆಳತಿ, Kavigarana preeti kangala ಮಾಡಿ ಗಂಡನ ಮಾಡ್ಕೊಂಡ ಇವತ್ತು ಗಂಡಾಗಿ ಮಾತಾಡಕತ್ತಿದಿ ಅಂದ್ರೆ ನಿನ್ನ ಕಿಮ್ಮತ್ತು ಕಳಿಬೇಕಂತೇಳಿ ಜೇರ್ ಕರತ ನಿನ್ನ ಮ್ಯಾಗ ನಾ ಜನಪದ ಹಾಡ ಬರೆದ್ರೆ ನಾ ಹೇಳೋದು ಬೇಡ, ಕಮೆಂಟ್ನ್ಯಾಗ ಜನನ ಹೇಳ್ತಾರೆ, ಓದಿ ನೋಡ, ನಿನ್ನವು ನೀ ಸತ್ತ ಹೋಗ್ತಿ. ಗೆಳತಿ, ಮೊದಲಿನಂಗ ಮಾರಿ ನೋಡಿಲ್ಲ ಮನೆಗೆ ಬಂದು ಹೋಗಂತಿ ಕರೆ, ನಿನ್ನ ಗಂಡ ಸೌಸೆ ಪಟ್ಟ ಸಾಕತ್ತೇಳಿ ಮನೆ ಸುತ್ತ ಮುತ್ತ ಮನೆ ಗ್ವಾಡ್ಯಾಗ ಸಹಿತ ಸಿ ಸಿ ಕ್ಯಾಮ್ರಾ ಇಟ್ಟಾನ. ನಿತ್ತ ಮಾತಾಡಕ್ಕೆ ಬಿಡದವ್ರ ಕೂಡಾಕ ಬಿಡ್ತಾರೇನ ಗೆಳತಿ, ಕೂಡಾಕ ಬಿಡ್ತಾರೇನ? ನಿನ್ನ ಗಂಡ ನೌಕರಿಗಾರ, ಹೊತ್ತು ಹೊಂಡಾಕ ಹತ್ತಿ ತಿರುಗ್ಯಾಡವ ಕಾರ. ನಾ ದಿನಾ ಬೆಳಗ್ಗೆ ಹರಿದ್ರೆ ಕೈಯಾಗ ಸೆಲ್ಕಿ ಹಿಡ್ಕೊಂಡ ಹೊಲದಾಗ ಹಾಸಾವ ನೀರ. ಹಳಿ ಜಾಗಕ್ಕೆ ಹಳ್ಳ ಹಿಡ್ಕೊಂಡು ಬಂದ ಭೇಟಿಯಾಗ ಈ ವರ್ಷ ಬೆಳ್ಯಾಗ ದುಡ್ದು ರೊಕ್ಕಲೆ ನಿನಗೆ ಬೆಳ್ಳಿ ಪಾಯ್ಸನ್ ತೊಗೊಂಡನು, ನಿನ್ನ ಕೂಸಿಗೊಂದು ಬದಾಮ್ ತಾಯ್ತ ತೊಗೊಂಡನು. ಇದನ್ನೆಲ್ಲ ತೊಗೊಂಡ ಮನಸ್ಸಿಗೆ ಹಳ ಹಳ ಹಚ್ಚದಂಗೆ ಇದ ಹಳ್ಳ ಹಿಡ್ದ ಹೊಳ್ಳಿ ಮನೆಗೆ ಹೋಗ ಗೆಳತಿ, ಮನೆಗೆ ಹೋಗ. ಯಾಕಂದ್ರೆ ಆಗದ ಮಂದಿ ನಿತ್ತ ನೋಡಿ ಕತ್ತಕ್ಕೋದಂಗೆ ಹೋಗಿ ನಿನ್ನ ಗಂಡನ ಮನೆ ತನಕ ಹೇಳ್ತಾರೆ ಗೆಳತಿ. ಆದಟ್ಟು ದಿನ ಚಂದ.